ನಮಸ್ಕಾರ ವೀಕ್ಷಕರೇ, ಐದನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆಯ ಸಮಯದಲ್ಲಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ನೆಲಮಂಗಲ ಇಲ್ಲಿ ಒಂದು ಅಹಿತಕರ ಘಟನೆ ನಡೆಯುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಬೆಳಗಿನ ಜಾವ ತುರ್ತು ಪರಿಸ್ಥಿತಿಯಲ್ಲಿ ಒಂದು ಹೆಣ್ಣು ಮಗಳು ಹೊಟ್ಟೆ ನೋವಿಂದ ನರಳಾಡ್ತಾ ಆಸ್ಪತ್ರೆಗೆ ಬಂದಂತಹ ಸಂದರ್ಭದಲ್ಲಿ ಚಿಕಿತ್ಸೆ ಕೊಡಬೇಕಾದಂತಹ ವೈದ್ಯರು ಇಲ್ಲಿ ನಾಪತ್ತೆ ಆಗಿರ್ತಾರೆ. ಯಾರೂ ಇಲ್ಲಿ ನರ್ಸ್ಗಳು ಸಹ ಇರೋದಿಲ್ಲ. ಎಲ್ಲಿದ್ದಾರೆ ಅಂತ ಹುಡ್ಕುವಂತಹ ಪ್ರಯತ್ನವನ್ನ ಮಾಡಿದಂತಹ ಸಂದರ್ಭದಲ್ಲಿ ಆರಾಮಾಗಿ ರೂಮಲ್ಲಿ ಮಲಗಿರ್ತಾರೆ. ಆ ಹೆಣ್ಣು ಮಗಳು ಹೊಟ್ಟೆ ನೋವಿಂದ ಬಂದಂತಹ ಹೆಣ್ಣು ಮಗಳು ಏನಿದ್ದಾಳೆ, ಆಕೆಗೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಗೋದಿಲ್ಲ. ಬೆಡ್ ಮೇಲೆ ನರಳಾಡ್ತಾ ಇದ್ರು ಸಹ ವೈದ್ಯರು ಚಿಕಿತ್ಸೆಗೆ ಮುಂದಾಗೋದಿಲ್ಲ. ಇದಿಷ್ಟು ನಾನು ಸುಖ ಸುಮ್ಮನೆ ಆರೋಪ ಮಾಡ್ತಾ ಇಲ್ಲ, ನನ್ನ ಹತ್ರ ವಿಡಿಯೋ ಸಹ ಇದೆ, ತಾವು ಪಕ್ಕದಲ್ಲಿ ನೋಡ್ತಾ ಇದ್ದೀರಾ. ಏನು ಬೆಳಗಿನ ಜಾವ ಮೂರು ಗಂಟೆ ಸಂದರ್ಭದಲ್ಲಿ ಬಂದಂತಹ ಆ ಏನು ಹೆಣ್ಣು ಮಗಳಿದ್ದಾಳೆ, ಹೊಟ್ಟೆ ನೋವಿಂದ ಬಂದಿದ್ಲು. ಆ ಒಂದು ಹೆಣ್ಣು ಮಗಳಿಗೆ ಚಿಕಿತ್ಸೆಯನ್ನ ನೀಡದೆ ಆ ಕರ್ತವ್ಯ ಲೋಪವನ್ನ ಎಸಗಿರುವಂತಹ ಆ ಅಂದಿನ ರಾತ್ರಿ ಏನು ಡ್ಯೂಟಿಯಲ್ಲಿದ್ದಂತಹ ಅರುಂಧತಿ ಅನ್ನುವಂತಹ ವೈದ್ಯರಿದ್ದರು. ಆ ಅರುಂಧತಿ ಅವರು ಬಹಳ ಬೇಜವಾಬ್ದಾರಿತನದಿಂದ ತಮ್ಮ ಕರ್ತವ್ಯ ಲೋಪವನ್ನು ಎಸಗಿರುವಂಥದ್ದು. ಏನು ಇಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬರುವಂತಹ ಏನು ರೋಗಿಗಳಿರ್ತಾರೆ, ಆ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡುವಂಥದ್ದು ಇಲ್ಲಿನ ವೈದ್ಯರ ಆದ್ಯ ಕರ್ತವ್ಯ ಆಗಿರುವಂಥದ್ದು. ಹಾಗಾಗಿಯೇ ರಾತ್ರಿಯ ವೇಳೆಯಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಬರುವಂತಹ ರೋಗಿಗಳಿಗೆ ತುರ್ತು ಪರಿಸ್ಥಿತಿಯಲ್ಲಿ ಚಿಕಿತ್ಸೆ ಸಿಗಬೇಕು ಅನ್ನೋ ಕಾರಣದಿಂದ ರಾತ್ರಿಯ ವೇಳೆಯಲ್ಲಿ ಇಲ್ಲಿ ವೈದ್ಯರನ್ನ ನಿಗದಿಪಡಿಸಿರ್ತಾರೆ. ಆ ವೈದ್ಯರ ನಿರ್ಲಕ್ಷ್ಯತನಕ್ಕೆ ಇವತ್ತು ಸಾಕಷ್ಟು ಜೀವಗಳು ಸಹ ಹೋಗಿರುವಂತಹ ಉದಾಹರಣೆಗಳಿದ್ದಾವೆ. ಜೀವ ಹೋಗೋದಕ್ಕೆ ವೀಕ್ಷಕರೇ ಕ್ಷಣ ಮಾತ್ರ ಸಾಕು. ಒಂದು ಕ್ಷಣದಲ್ಲಿ ಜೀವ ಹೋಗ್ಲೂಬಹುದು, ಜೀವ ಬರಲೂಬಹುದು. ಅಂತಹ ಒಂದು ನೀರಿನ ಮೇಲೆ ಏನು ಗುಳ್ಳೆ ಅಂತ ಹೇಳ್ತೀವಲ್ಲ, ಆ ಒಂದು ಮಾದರಿಯಲ್ಲಿ ಮನುಷ್ಯನ ಜೀವನ ಇರುವಂಥದ್ದು. ಆದರೆ ಅವತ್ತು ಅರ್ಧ ಗಂಟೆಗಳ ಕಾಲ ವೈದ್ಯರನ್ನ ವೆಯ್ಟ್ ಮಾಡಿದ್ರೂ ಸಹ ವೈದ್ಯರು ಆರೋಗ್ಯ ಚಿಕಿತ್ಸೆಯನ್ನ ಏನು ತಗೊಳ್ಳೋದಕ್ಕೆ ಬಂದಿರ್ತಾರೆ, ಆ ಪೇಷಂಟ್ಗೆ ಚಿಕಿತ್ಸೆ ಕೊಡೋಕ್ಕೆ ಮುಂದಾಗೋದಿಲ್ಲ. ಅರ್ಧ ಗಂಟೆ ನಂತರ ಬೇಸತ್ತು ಅವರು ವಾಪಸ್ ಆಸ್ಪತ್ರೆಯಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬರೋ ಸಂದರ್ಭದಲ್ಲಿ ಇಲ್ಲಿ ಆಮೇಲೆ ನಂತರ ವೈದ್ಯರು ಬಂದು ಬನ್ನಿ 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 ಅನ್ನುವಂತಹ ಮಾತನ್ನ ಹೇಳ್ತಾರೆ. ವೀಕ್ಷಕರೇ, ನಾನು ಹೇಳೋದಿಷ್ಟೇ, ರಾತ್ರಿಯ ವೇಳೆಯಲ್ಲಿ ರೆಸ್ಟ್ ತಗೊಳ್ಳೋದಕ್ಕೆ ಇರಲಿ, ರೆಸ್ಟ್ ತಗೋತಾರೆ. ಮನುಷ್ಯ ಧರ್ಮ ಮಾನವೀಯತೆಯಾಗಿ ನೋಡೋದಾದ್ರೆ ರಾತ್ರಿಯೆಲ್ಲ ನಿದ್ದೆಗೆಟ್ಟಿರ್ತಾರೆ, ತುರ್ತು ಪರಿಸ್ಥಿತಿಯಲ್ಲಿ ಕೆಲಸಗಳನ್ನ ಮಾಡಿರ್ತಾರೆ, ಸ್ವಲ್ಪ ಅವ್ರಿಗೆ ಸಹ ರೆಸ್ಟ್ ತಗೊಳ್ಳುವಂತಹ ಅನಿವಾರ್ಯತೆ ಇರುತ್ತೆ, ಇಲ್ಲ ಅಂತ ಹೇಳಲ್ಲ ಮಾನವೀಯತೆಯಿಂದ ನೋಡೋದಾದ್ರೆ. ಆದರೆ ತುರ್ತು ಪರಿಸ್ಥಿತಿಯಲ್ಲಿ ಒಬ್ಬರು ರೋಗಿ ಆಸ್ಪತ್ರೆಗೆ ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾದಾಗ ಅವು ಅವರು ಡಾ ವೈದ್ಯರು ಅಲ್ಲಿಗೆ ಬರಬೇಕಾಗುತ್ತೆ. ಅರ್ಧ ಗಂಟೆ ಆದರೂ ಸಹ ತನ್ನ ರೆಸ್ಟ್ ರೂಮಿಂದ, ಅಂದರೆ ಏನು ವಿಶ್ರಾಂತಿ ಕೊಠಡಿ ಅಂತ ಹೇಳ್ತೀವಿ, ಅಲ್ಲಿಂದ ಅರ್ಧ ಗಂಟೆಗಳ ಕಾಲ ಪೇಷಂಟ್ ವೆಯ್ಟ್ ಮಾಡಿದ್ರು ಸಹ ವೈದ್ಯರು ಬಂದು ಚಿಕಿತ್ಸೆ ನೀಡಲ್ಲ ಅಂತ ಹೇಳಿದ್ರೆ ಏನಂತ ಹೇಳಬೇಕು? ಇಲ್ಲಿನ ಆಡಳಿತ ವರ್ಗಕ್ಕೆ ನಾವು ಏನಂತ ಹೇಳಬೇಕು?
ಇಷ್ಟು ನಿರ್ಲಕ್ಷ್ಯತನದಿಂದ ಇವತ್ತು ಇಲ್ಲಿ ಬೇಜವಾಬ್ದಾರಿತನದಿಂದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಷ್ಟೋ ಜೀವಗಳು ಸಹ ಹೋಗಿರುವಂತಹ ಉದಾಹರಣೆಗಳಿದ್ದಾವೆ. ಸಾಕಷ್ಟು ಆರೋಪಗಳು ಸರ್ಕಾರಿ ಆಸ್ಪತ್ರೆಯ ವಿರುದ್ಧ ಈಗಾಗಲೇ ನಾವು ಕೇಳ್ತಾ ಬಂದಿದ್ವಿ. ಸರಿಯಾದ ಸಮಯಕ್ಕೆ ವೈದ್ಯರು ಸಿಗೋದಿಲ್ಲ, ತುರ್ತು ಪರಿಸ್ಥಿತಿಯಲ್ಲಿ ನಮಗೆ ಚಿಕಿತ್ಸೆ ಸಿಗೋದಿಲ್ಲ, ಚಿಕಿತ್ಸೆ ಫಲಕಾರಿಯಾಗಿದೆ ಎಷ್ಟೋ ಜನ ಸಾವನ್ನಪ್ಪಿದ್ದಾರೆ. ಆ ಎಷ್ಟೋ ಸಮಯದ ನಂತರ ಇಲ್ಲಿ ಪೇಷಂಟ್ ಬಂದ ಎಷ್ಟೋ ಸಮಯದ ನಂತರ ವೈದ್ಯರು ಬಂದು ಇಲ್ಲ, ಇದು ಇಲ್ಲ ಆಗೋದಿಲ್ಲ, ನೀವು ಹೆಚ್ಚಿನ ಚಿಕಿತ್ಸೆಗಾಗಿ ನೀವು ಬೆಂಗಳೂರಿಗೆ ಹೋಗಬೇಕು ಅನ್ನುವಂತಹ ಆ ಸಂದರ್ಭದಲ್ಲಿ ರಸ್ತೆ ಮಧ್ಯದಲ್ಲಿ ಸಹ ಸಾವುಗಳು ಆಗಿರುವಂಥದ್ದು. ಇಷ್ಟು ಸಮಯ ಇಲ್ಲಿ ವ್ಯರ್ಥ ಮಾಡಿ, ಅಂದರೆ ಎಷ್ಟು ಪ- ಸಮಯನ ಇಲ್ಲಿ ಪೇಷಂಟ್ ಬಂದಂಥ ಸಂದರ್ಭದಲ್ಲಿ ತುರ್ತಾಗಿ ಬಂದು ಅವರ ಆರೋಗ್ಯ ಪರಿಸ್ಥಿತಿಯನ್ನು ವಿಚಾರಣೆ ಮಾಡಿ ಆಗುತ್ತೆ ಅಥವಾ ಆಗಲ್ಲ ಅನ್ನೋದನ್ನ ಡೈರೆಕ್ಷನ್ ಕೊಟ್ಟರೆ ಸರಿಯಾದ ಸಮಯಕ್ಕೆ ರೋಗಿ ಆ, ಮುಂದೆ ಏನು ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋಗ್ತಾರೆ, ಅಲ್ಲಿ ಚಿಕಿತ್ಸೆ ಸಿಗುತ್ತೋ ಏನೋ ಅದು ಬೇರೆ ಪ್ರಶ್ನೆ. ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾದ ಸಮಯಕ್ಕೆ ವೈದ್ಯರ ಆ ಒಂದು ಉಪಸ್ಥಿತಿಯಲ್ಲಿ ಆರೋಗ್ಯ ತಪಾಸಣೆ ಆಗಲಿಲ್ಲ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಸರಿ? ಇಲ್ಲಿನ ವೈದ್ಯಾಧಿಕಾರಿಗಳಾದಂತಹ ಆ, ಸೋನಿಯಾ ಮೇಡಮ್ ಅವರು ದಯವಿಟ್ಟು ಇದನ್ನ ಗಮನಿಸಬೇಕು. ಏನು ಮೂರನೇ ತಾರೀಕು, ಸಾರಿ, ಏನು ಐದನೇ ತಾರೀಕು ಬೆಳಗಿನ ಜಾವ ಆ ಸಮಯದಲ್ಲಿ ಆ ವೃತ್ತಿಯಲ್ಲಿದ್ದಂತಹ ಅರುಂಧತಿ ವೈದ್ಯರೇನಿದ್ದಾರೆ ಅವರ ಮೇಲೆ ತಾವು ಶಿಸ್ತು ಕ್ರಮಕ್ಕೆ ಮುಂದಾಗಬೇಕು. ಕರ್ತವ್ಯ ಲೋಪವೆಸಗಿರುವಂತಹ ಆರೋಪವನ್ನು ಇವತ್ತು ನಾವು ಮಾಧ್ಯಮದ ಮುಖಾಂತರ ಮಾಡ್ತಾ ಇದ್ವಿ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳನ್ನು ನಾನು ವಿಡಿಯೋ ಮುಖಾಂತರ ತಮಗೆ ಕೊಡುವಂಥ ಪ್ರಯತ್ನವನ್ನು ಸಹ ಮಾಡ್ತೀನಿ. ಲಿಖಿತ ರೂಪದಲ್ಲಿ ದೂರನ್ನು ಸಹ ಕೊಡ್ತೀನಿ. ಇಂತಹ ಆ, ಏನು ಕ- ಕ- ಸುಳ್ಳು ಆ, ನಾಟಕವನ್ನು ಆಡಿಕೊಂಡು ಕೆಲಸದ ಒಂದು ಹೆಸರಿನಲ್ಲಿ ಬಂದು ವಿಶ್ರಾಂತಿ ಕೊಠಡಿಗಳಲ್ಲಿ ಮಲಿಕೊಂಡು ಎದ್ದು ಹೋಗಿ ಸರ್ಕಾರಿ ಸಂಬಳವನ್ನು ಪಡೆಯುವಂತಹ ವೈದ್ಯರ ವಿರುದ್ಧ ತಾವು ಕ್ರಮವನ್ನು ತಗೋಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, nelamangala.